ವಾಲ್ಮೀಕಿಯವರನ್ನ ರಾಮಾಯಣ ಕಾವ್ಯದ ಪಿತಾಮಹ ಅವರು. ರಾಮನನ್ನು ಸೃಷ್ಟಿ ಮಾಡಿದ್ರು, ಸೀತೆಯನ್ನು ಸೃಷ್ಟಿ ಮಾಡಿದ್ರು, ರಾವಣನನ್ನು ಸೃಷ್ಟಿ ಮಾಡಿದ್ರು, ಹನುಮಂತನನ್ನು ಸೃಷ್ಟಿ ಮಾಡಿದ್ರು. ಆ ಸೃಷ್ಟಿಯ ಮುಖಾಂತರ ಒಂದು ಧರ್ಮದ ಬಗ್ಗೆ ಅವರು ಹೇಳ್ತಾ ಹೋದ್ರು. ವಾಲ್ಮೀಕಿ ಧರ್ಮದ ಬಗ್ಗೆ ಮತ್ತು ಈ ಒಂದು ನಾಯಕರ ಬಗ್ಗೆ ಹೇಳಿದ್ರು ಅಂದ್ರೆ, ಧರ್ಮ ಹುಟ್ಟೋದಕ್ಕಿಂತ ಮೊದಲೇನೆ ಮನುಷ್ಯ ಹುಟ್ಟಿದ್ದ. ಧರ್ಮ ಹುಟ್ಟದ ಮೇಲೆ ರಾಮಾಯಣ ಬರ್ರಿ ಅಂತ ಯಾರು ವಾಲ್ಮೀಕಿ ಅವ್ರಿಗೆ ಹೇಳಿಲ್ಲ ಕತೆ ಸ್ಟೋರಿನ. ಮಹರ್ಷಿಯವರೇ ಧರ್ಮದ ಬಗ್ಗೆ, ಧರ್ಮದಲ್ಲಿ ಬರಬಹುದಂತ ಬದುಕಿನ ಪಾತ್ರಗಳ ಕಲ್ಪನೆಯ ಬಗ್ಗೆ ಪ್ರಪಂಚಕ್ಕೆ ಮಹಾಗ್ರಂಥವನ್ನು ಕೊಟ್ಟಿದ್ದಾರೆ. ಆದ್ರಿಂದ ನಾವು ಕಟ್ಟಬೇಕಾಗಿದ್ದು ವಾಲ್ಮೀಕಿಯ ನಿರ್ಮಾಣವನ್ನ, ವಾಲ್ಮೀಕಿಯ ಮಹರ್ಷಿಯವರ ಕಲ್ಪನೆಗಳ ಸಹಜವಾದಂಥ ಸೃಷ್ ಬದುಕಿನ ಸೃಷ್ಟಿಗಳನ್ನ ಅದನ್ನ ಬಿಟ್ಟು ವಾಲ್ಮೀಕಿಯವರನ್ನ ಸೈಡಲ್ಲಿ ಇಟ್ಟಿದ್ದಾರೆ. ರಾಮನ ವಾಲ್ಮೀಕಿಯೇ ಸೃಷ್ಟಿದಂತ ರಾಮನನ್ನ ಮುಂದೆ ತರ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲರೂ ಕಣ್ಣು ಮುಚ್ಕೊಂಡು ಚಪ್ಪಾಳೆ ಹೊಡಿತಾ ಇದ್ದೀವಿ. ವಾಲ್ಮೀಕಿ ಮಹರ್ಷಿ ಸೃಷ್ಟಿಕರ್ತ. ಯಾರು ಸೃಷ್ಟಿಕರ್ತ? ರಾಮನ್ನು ಸೃಷ್ಟಿ ಮಾಡಿದ್ರು, ರಾವಣನ್ನು ಸೃಷ್ಟಿ ಮಾಡಿದ್ರು, ಸೀತೆನೂ ಮಾಡಿದ್ರು, ದಶರಥನು ಮಾತ್ರ, ಕೈಕೇನು ಮಾಡಿದ್ರು, ಕೌಶಲ್ಯ ರಾಜ್ಯವನ್ನು ಸೃಷ್ಟಿ ಮಾಡಿದ್ರು. ಎಲ್ಲ ಅವ್ರು ಹೇಳಿದ ಮೇಲೆ ಇವರೆಲ್ಲ ಮುಂದೆ ಬರ್ತೀರ, ಮಹರ್ಷಿಗಳು ಹಿಂದೆ ಇದ್ದಾರೆ. ಇದು ನಾವು ಕೂತ್ಕೊಂಡು ಕೇಳ್ಕೊಂಡು ಹೋಗ್ತಾ ಇದ್ವಿ. ಎಲ್ಲಿಯ ತನಕ ಧರ್ಮಾಂಧತೆ, ಮತೀಯತೆ ಇದೆಯೋ ಅವೆಲ್ಲವೂ ನಮ್ಮ ಅಭಿವೃದ್ಧಿಗೆ ಏಳಿಗೆ ಕಂಟಕವಾಗಿರ್ತಕ್ಕಂಥ ಸಂಗತಿಗಳು.